ಒಥೆಲ್ಲೊ ನಾಟಕದ ಮೊದಲನೆಯ ಅಂಕ, ಮೊದಲನೆಯ ದೃಶ್ಯವು ಇರುಳ ವೇಳೆ, ವೆನಿಸ್ ನಗರದ ಬೀದಿಗಳಲ್ಲಿ ಆರಂಭವಾಗುತ್ತದೆ. ಈ ದೃಶ್ಯದಲ್ಲಿ ಇಬ್ಬರು ವ್ಯಕ್ತಿಗಳು, ರೊಡರಿಗೊ, ಧನವಂತನಾದರೂ ಯೋಚನೆಶೂನ್ಯನಾದವನು ಮತ್ತು ಯುದ್ಧನಿಷ್ಣಾತನಾದ ಇಯಾಗೊ, ಜಗಳ ಮಾಡುತ್ತಿದ್ದಾರೆ. ರೊಡರಿಗೊ ನುಡಿಗೇಡಿ, ಏಕೆಂದರೆ ಅವನು ತನ್ನ ಹಣವನ್ನು ಇಯಾಗೊಗೆ ಕೊಟ್ಟಿದ್ದನು, ತನ್ನ ಪ್ರೀತಿ ದೇಸ್ದೆಮೋನಾಳನ್ನು ಗೆಲ್ಲಲು ಸಹಾಯ ಮಾಡಲು. ಇಗೋ, ಅವನಿಗೆ ಗೊತ್ತಾಗುತ್ತದೆ ದೇಸ್ದೆಮೋನಾ ತಾನು ಬಯಸಿದಂತೆ ಅಲ್ಲದೆ, ಒಥೆಲ್ಲೊ ಎಂಬ ಯೋಧನ ಜೊತೆ ರಹಸ್ಯವಾಗಿ ಮದುವೆಯಾಗಿದೆ. ಇಯಾಗೊ ತನ್ನ ಒಥೆಲ್ಲೊಗೆ ಇರುವ ದ್ವೇಷವನ್ನು ರೊಡರಿಗೊಗೆ ವಿವರಿಸುತ್ತಾನೆ. ಇಯಾಗೊ ಅಸಮಾಧಾನವಾಗಿರುವುದಕ್ಕೆ ಕಾರಣ, ಒಥೆಲ್ಲೊ ತನ್ನನ್ನು ಹೆಚ್ಚುವರಿ ಅಧಿಕಾರ ನೀಡದೆ, ಅದನ್ನು ಕ್ಯಾಸಿಯೊ ಎಂಬ ವ್ಯಕ್ತಿಗೆ ನೀಡಿದ್ದಾನೆ. ಇಯಾಗೊ ಇದನ್ನು ಅವಮಾನವಾಗಿ ತೆಗೆದುಕೊಂಡು, ಅವನು ಇನ್ನು ಮುಂದೆ ಒಥೆಲ್ಲೊನ ಮೇಲೆ ಬಂಡಾಯ ಮಾಡಲು ನಿರ್ಧರಿಸುತ್ತಾನೆ. ಇದನ್ನು ಬಳಸಿಕೊಂಡು, ಇಯಾಗೊ ಮತ್ತು ರೊಡರಿಗೊ ದೇಸ್ದೆಮೋನಾಳ ತಂದೆ ಬ್ರಾಬಾನ್ಶಿಯೊನ ಮನೆಗೆ ಹೋಗುತ್ತಾರೆ ಮತ್ತು ಅವನಿಗೆ ಆಕೆಯ ಮದುವೆಯ ವಿಚಾರವನ್ನು ತಿಳಿಸುತ್ತಾರೆ. ಇಯಾಗೊ ಬ್ರಾಬಾನ್ಶಿಯೊನಿಗೆ ದಾರಿಗಲ್ಲಿ ಚೀರಾಡುತ್ತಾ, ಅವನ ಮಗಳು ಒಥೆಲ್ಲೊನ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದಾಳೆ ಎಂದು ಹೇಳುತ್ತಾನೆ. ಇದರಿಂದ ಬ್ರಾಬಾನ್ಶಿಯೊನಿಗೆ ಅಸಹ್ಯ ತಲೆದೊಂದು, ಅವನು ಕೆಂಡಾಮಂಡಲಗೊಳ್ಳುತ್ತಾನೆ. ಬ್ರಾಬಾನ್ಶಿಯೊನಿಗೆ ನಂಬಲು ಆಗುವುದಿಲ್ಲ, ಆದರೆ ರೊಡರಿಗೊ ಮತ್ತು ಇಯಾಗೊ ಅವನಿಗೆ ನಿಜವಲ್ಲೇ ಎಂದು ಪುನರುಚ್ಚಾರ ಮಾಡುತ್ತಾರೆ. ದೇಸ್ದೆಮೋನಾ ತನ್ನ ಕೋಣೆಯಲ್ಲಿಲ್ಲ ಎಂಬುದನ್ನು ಕಂಡು, ಬ್ರಾಬಾನ್ಶಿಯೊ ಕೋಪಗೊಂಡು, ಒಥೆಲ್ಲೊ ತನ್ನ ಮಗಳ ಮೇಲೆ ಮಂತ್ರವನ್ನೋ, ಮಾಯೆಯನ್ನೋ ಹಾಕಿದನೆಂದು ಆರೋಪಿಸುತ್ತಾನೆ. ಅವನು ತಕ್ಷಣವೇ ಹೊರಟು, ಒಥೆಲ್ಲೊನನ್ನು ಎದುರಿಸಲು ನಿರ್ಧರಿಸುತ್ತಾನೆ. ಇದರಲ್ಲಿ ಇಯಾಗೊ ತಾನು ಅಲ್ಲಿ ಇರದಂತೆ ತೋರುವಂತೆ ನೋಡಿಕೊಳ್ಳುತ್ತಾನೆ, ಏಕೆಂದರೆ ಅವನು ಒಥೆಲ್ಲೊನ ವಿಶ್ವಾಸವನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ. ಇವು ಒಟ್ಟಾಗಿ, ಇಯಾಗೊ, ರೊಡರಿಗೊ ಮತ್ತು ಬ್ರಾಬಾನ್ಶಿಯೊ ಒಥೆಲ್ಲೊ ವಿರುದ್ಧ ದ್ವೇಷದ ಜಾಲವನ್ನು ಬೀಳಿಸುತ್ತಾರೆ, ಇದರಿಂದ ದೃಶ್ಯ ಅಂತ್ಯವಾಗುತ್ತದೆ.